Welcome to Sports Kannada YouTube channel, friends. ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ RCB team 2025 class squad ಬಗ್ಗೆ ಮಾತಾಡೋಣ. ಯಾವ ಒಂದು ಪ್ಲೇಯರ್ಸ್ನ ರಿಟೈನ್ ಮಾಡ್ಕೊಂಡ್ರು ಹಾಗೂ ಆಕ್ಷನಲ್ಲಿ ಎಷ್ಟು ಜನ ಪ್ಲೇಯರ್ಸ್ನ ತಗೊಂಡ್ರು, ಯಾರಿಗೆ RTM card ಬಳಸಿದ್ರು ಮತ್ತು ಎಷ್ಟು ಜನ ಫಾರಿನ್ ಪ್ಲೇಯರ್ಸ್ ಇದ್ದಾರೆ ಮತ್ತು ಸ್ಟಾರ್ಟಿಂಗ್ ಲೆವೆಲಲ್ಲಿ ಯಾವ ಒಂದು ಪ್ಲೇಯರ್ಸ್ನ ತೊಗೊಂಡ್ಬರ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ಇಲ್ಲಿ ನೋಡ್ತಿರ್ಬೋದು, ರಿಟೈನ್ ಪ್ಲೇಯರ್ ಲಿಸ್ಟ್ ಅಂತ ಬಂದಾಗ ಮೊದಲನೇದಾಗಿ ನಮ್ಮ ವಿರಾಟ್ ಕೊಹ್ಲಿ ಅವರು 21 ಕೋಟಿಗೆ ರಿಟೈನ್ ಆಗ್ತಾರೆ. ಎರಡನೇದಾಗಿ ರಜತ್ ಪಾಟೀದಾರ್ ಅವರು 11 ಕೋಟಿಗೆ ರಿಟೈನ್ ಆಗ್ತಾರೆ. ಇನ್ನು ಕೊನೆಯದಾಗಿ ಯಶ್ ದಯಾಳ್ ಅವರು 5 ಕೋಟಿಗೆ ರಿಟೈನ್ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ಆಕ್ಷನಲ್ಲಿ ಯಾವೊಂದು ಪ್ಲೇಯರ್ಸ್ನ ತೊಗೊಂಡ್ರು ಅಂತ ಹೇಳೋದಾದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು. ಮೊದಲನೇದಾಗಿ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ಒಂದು ಒಳ್ಳೆ ಬ್ಯಾಟ್ರೇನೆ. ರೀಸೆಂಟಾಗಿ ನಡೆದಿರೋ ಇಂಗ್ಲೆಂಡ್ ತಂಡದ ಪರವಾಗಿರ್ಬೋದು, T10ಲ್ಲಿ ಆಗಿರ್ಬೋದು, ಚೆನ್ನಾಗೇ ಪರ್ಫಾರ್ಮ್ ಮಾಡಿದ್ದಾರೆ. ಅದಕ್ಕೆ ಅವ್ರನ್ನ ಬೈ ಮಾಡ್ತಾರೆ. ಇನ್ನು ನೆಕ್ಸ್ಟು ಫಿಲಿಪ್ ಸಾಲ್ಟ್ ಅವರು ಒಂದೊಳ್ಳೆ ಓಪನರು. ಲಾಸ್ಟ್ ಸೀಸನ್ ಇವ್ರ ಬಗ್ಗೆ ನೀವು ನೋಡೇ ಇರ್ತೀರಾ, ಫಿಲಿಪ್ ಸಾಲ್ಟ್ ಅವರು KKR ತಂಡದ ಪರವಾಗಿ ಯಾವ ಥರ ಆಡ್ತಾರಂತ. ಒಂಥರ ಬೆಂಕಿಗೆ ಬ್ಯಾಟಿಂಗ್ ಮಾಡಿದರು. ಹಾಗೆ ರೀಸೆಂಟಾಗೂ ಕೂಡ ಇಂಗ್ಲೆಂಡ್ ತಂಡದ ಪರವಾಗೂ ಕೂಡ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಓಪನಿಂಗ್ ಸ್ಲಾಟ್ಗೆ ಅವ್ರನ್ನ ತೊಗೊಂಬರ್ತಾರೆ. ಒಂದೊಳ್ಳೆ ಪಿಕ್ಕೇನೆ ಫಿಲಿಪ್ ಸಾಲ್ಟ್ ಅವರು. ಇನ್ನು ನೆಕ್ಸ್ಟು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಜಿತೇಶ್ ಶರ್ಮಾ ಅವರು. ಇವರು ಕೂಡ ಒಂದೊಳ್ಳೆ ಬೆಂಕಿ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು. ಲಾಸ್ಟು ಸೀಸನ್ ಪಂಜಾಬ್ ತಂಡದ ಪರವಾಗಿ ಚೆನ್ನಾಗಿ ಆಡಿರ್ತಾರೆ. ಮಿಡಲ್ ಆರ್ಡ್ರಲ್ಲಿ ಒಂಥರ ಬಿಗ್ ಹಿಟ್ಸ್ ಚೆನ್ನಾಗಿ ಹೊಡಿತಾರೆ ಇವರು. ಅದಕ್ಕೆ RCB ಅವರನ್ನು ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಕೃಣಾಲ್ ಪಾಂಡ್ಯ ಅವರು. ಇದೊಂಥರ ಬೆಸ್ಟ್ ಆಲ್ರೌಂಡಿಂಗ್ ಸ್ಲಾಟ್ ಅಂತ ಹೇಳ್ಬೋದು. ಬ್ಯಾಟಿಂಗು ಮಾಡ್ತಾರೆ, ಬಾಲಿಂಗು ಮಾಡ್ತಾರೆ. ಲೆಫ್ಟ್ ಹ್ಯಾಂಡ್ ಸ್ಪಿನ್ನರ್ ಅಂತ ಹೇಳ್ಬೋದು ಇವರು. ಒಂಥರ ಚೆನ್ನಾಗಿ ಆಡಿದ್ದಾರೆ ಲಾಸ್ಟ್ ಸೀಸನು ಲಕ್ನೋ ತಂಡದ ಪರವಾಗಿ. ಲೆಫ್ಟ್ ಹ್ಯಾಂಡ್ ಸ್ಪಿನ್ನರ್ ಯಾರೂ ಕೂಡ ಇರಲಿಲ್ಲ ನಮ್ಮ RCBಲಿ. ಈ ಸೀಸನ್ ಇವರು ಒಂದೊಳ್ಳೆ ಗುಡ್ ಬೈ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ, ಕಾದ್ ನೋಡೋಣ. ಇನ್ನು ನೆಕ್ಸ್ಟು ರೈಟ್ ಹ್ಯಾಂಡ್ ಬೌಲರ್ ಜೋಶ್ ಹೇಜಲ್ವುಡ್ ಅವರು. ಇವರು ಒಂಥರ ನಮ್ಮ ex RCB player ಅಂತಲೇ ಹೇಳ್ಬೋದು. 2022 ಮತ್ತು 23ಲಿ ನಮ್ಮ RCB ತಂಡದಲ್ಲಿ ಆಡ್ತಾರೆ. 2024ರಲ್ಲಿ ರಿಲೀಸ್ ಆಗಿರ್ತಾರೆ. ಈಗ ಮತ್ತೆ ನಮ್ಮ RCB ತಂಡಕ್ಕೆ ವಾಪಸ್ ಆಗಿದ್ದಾರೆ 2005 ಮುಖಾಂತರ. ಇವರು ಕೂಡ ಒಂಥರ ಬೆಂಕಿ ಬಾಲರೇನೆ. ರೀಸೆಂಟಾಗಿ ಆಗಿರೋ ಎಲ್ಲ ಮ್ಯಾಚಸ್ಸಲ್ಲೂ ಕೂಡ ಚೆನ್ನಾಗಿ ಆಡಿದ್ದಾರೆ ಆಸ್ಟ್ರೇಲಿಯಾ ತಂಡದ ಪರವಾಗಿ. ಇವರು ಕೂಡ ಒಂದು ಒಳ್ಳೆ ಗುಡ್ ಬೈ ಆಗ್ಬೋದು ಈ ಸೀಸನ್ನು, ಕಾದ್ ನೋಡೋಣ. ಇನ್ನು ನೆಕ್ಸ್ಟು ರೈಟ್ ಹ್ಯಾಂಡ್ ಬೌಲರ್ ರಸಿಕ್ ದಾರ್ ಅವರು. ಒಂದೊಳ್ಳೆ ಬಾಲರೇನೆ. ಲಾಸ್ಟ್ ಸೀಸನ್ ಡೆಲ್ಲಿ ತಂಡದ ಪರವಾಗಿ ಆಡ್ತಾರೆ ಮತ್ತು ಏಷ್ಯಾ ಎಮರ್ಜಿಂಗ್ ಕಪ್ 2024ರಲ್ಲಿ ಒಂಥರ ಬೆಂಕಿಗೆ ಬಾಲಿಂಗ್ ಮಾಡಿದ್ರು ಇವರು, ರಸಿಕ್ ದಾರ್ ಅವರು. ಅದಕ್ಕೆ ಅವ್ರನ್ನ RCB by ಮಾಡಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ರೈಟ್ ಹ್ಯಾಂಡ್ ಸ್ಪಿನ್ನರ್ ಸುಯಾಶ್ ಶರ್ಮಾ ಅವರು. ಲಾಸ್ಟ್ ಸೀಸನ್ KKR ತಂಡದ ಪರವಾಗಿ ಆಡ್ತಾರೆ. ಒಂಥರ ಚೆನ್ನಾಗಿ ಕಾಣಿಸ್ಕೊಂಡಿದ್ರು ಲಾಸ್ಟ್ ಸೀಸನ್ KKR ತಂಡದ ಪರವಾಗಿ. ಒಂಥರ ಸ್ಪಿನ್ ಅಟ್ಯಾಕ್ ಚೆನ್ನಾಗಿದೆ ಅವರು. ಅದಕ್ಕೆ ಅವ್ರನ್ನ RCB by ಮಾಡಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ರೈಟ್ ಹ್ಯಾಂಡ್ ಬೌಲರ್ ಸ್ವಿಂಗಿಂಗ್ ಆದಂಥ ನಮ್ಮ ಭುವನೇಶ್ವರ್ ಕುಮಾರ್ ಅವರು 2010ರಲ್ಲಿ ನಮ್ಮ RCB ತಂಡದಲ್ಲಿ ಆಡ್ತಾರೆ ಮತ್ತು 2014ರಿಂದ 2024ವರೆಗೂ SRH ತಂಡದ ಪರವಾಗಿ ಆಡ್ತಾರೆ. ಈಗ ಮತ್ತೆ 2025ಗೆ ನಮ್ಮ RCB ತಂಡಕ್ಕೆ ಮರಳಿದ್ದಾರೆ. ಇದೊಂಥರ ಬೆಂಕಿ ಬಾಲಿಂಗ್ ಅಂತಲೇ ಹೇಳ್ಬೋದು ನಮ್ಮ RCB ತಂಡದಲ್ಲಿ. ಇವರೊಂದು ಬಾಲಿಂಗ್ ಚಿಂದಿಯಾಗಿದೆ ರೀಸೆಂಟಾಗಂತೂ. ಡೊಮೆಸ್ಟಿಕಲ್ಲಿ ನೀವು ನೋಡಿರ್ಬೋದು, ಒಂಥರ ಬೆಂಕಿಗೆ ಬಾಲಿಂಗ್ ಮಾಡಿರ್ತಾರೆ, ಹ್ಯಾಟ್ರಿಕ್ ಕೂಡ ತೆಗೆದಿರ್ತಾರೆ.
ಒಂಥರ ಚೆನ್ನಾಗಿ ಕಾಣಿಸ್ಕೊಂಡಿದ್ರು ಈ ಒಂದು ಸೀಸನಲ್ಲಿ. ನೆಕ್ಸ್ಟ್ ಸೀಸನಲ್ಲಿ ಯಾವ ಥರ ಮಾಡ್ತಾರೆ ಅಂತ ಕಾದ್ ನೋಡಬೇಕು. ಇನ್ನು ನೆಕ್ಸ್ಟ್ ಅಂತ ಬಂದರೆ ಅದು ನಮ್ಮ ಸ್ವಪ್ನಿಲ್ ಸಿಂಗ್ ಅವರು. ಒಂಥರ ಲಕ್ಕಿ ಚಾರ್ಮ್ ಅಂತಲೇ ಹೇಳ್ಬೋದು ಇವರು ನಮ್ಮ ಆರ್.ಸಿ.ಬಿ ತಂಡಕ್ಕೆ. ಸಖತ್ತಾಗಿ ಬಾಲಿಂಗ್ ಮಾಡ್ತಾರೆ, ಸ್ಪಿನ್ ಬಾಲಿಂಗು ಹಾಗೆ ಬ್ಯಾಟಿಂಗು ಕೂಡ ಮಾಡ್ತಾರೆ. ಇವ್ರನ್ನ RTM card ಮುಖಾಂತರ ತಗೋತಾರೆ ನಮ್ಮ ಆರ್.ಸಿ.ಬಿ ತಂಡದವರು. ಇದೊಂಥರ ಗುಡ್ ಪಿಕ್ಕೆ ಅಂತ ಹೇಳ್ಬೋದು ನಮ್ಮ ಆರ್.ಸಿ.ಬಿ ತಂಡಕ್ಕೆ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಟಿಮ್ ಡೇವಿಡ್ ಅವರು. ಒಂಥರ ಬಿಗ್ ಹಿಟ್ಟರ್ ಅಂತಲೇ ಹೇಳ್ಬೋದು ಇವರು. ರೀಸೆಂಟ್ ಅಂತೂ ಸಖತ್ತಾಗಿ ಆಡಿದ್ದಾರೆ ಟಿ10ನಲ್ಲಿ. ಈ ವರ್ಷನೂ ಕೂಡ ಆರ್.ಸಿ.ಬಿ ತಂಡದ ಪರವಾಗಿ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ಬೋದು, ನೋಡೋಣ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ಬಾಲಿಂಗ್ ಆಲ್ರೌಂಡರ್ ರೊಮೇರಿಯೋ ಶೆಫರ್ಡ್ ಅವರು. ಲಾಸ್ಟ್ ಸೀಸನ್ ಮುಂಬೈ ತಂಡದ ಪರವಾಗಿ ಆಡ್ತಾರೆ. ಚೆನ್ನಾಗೇ ಬಾಲಿಂಗ್ ಮಾಡ್ತಾರೆ ಹಾಗೂ ಬ್ಯಾಟಿಂಗ್ ಕೂಡ ಮಾಡಿದರು. ಆದರೆ ಈ ಸೀಸನ್ ಆರ್.ಸಿ.ಬಿ ಅವರನ್ನು ತಗೋತಾರೆ. ಕಾದ್ ನೋಡೋಣ ಯಾವ ಥರ ಕಾಣ್ಬೋದು ಅಂತ ಇವರು. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ನುವನ್ ತುಷಾರ್ ಅವರು. ಒಂಥರ ಬೆಂಕಿ ಬಾಲರ್ ಅಂತಲೇ ಹೇಳ್ಬೋದು ಇವರು ನಮ್ಮ ಆರ್.ಸಿ.ಬಿ ತಂಡಕ್ಕೆ. ಸಖತ್ತಾಗಿ ಬಾಲಿಂಗ್ ಮಾಡ್ತಾರೆ ಇವರು. ಯಾರ್ಕರ್ ಸ್ಪೆಷಲಿಸ್ಟ್ ಅಂತಲೇ ಅನ್ಸ್ಕೊಂಡಿದ್ದಾರೆ. ನೋಡೋಣ ಈ ಸೀಸನ್ ಆರ್.ಸಿ.ಬಿ ತಂಡದಲ್ಲಿ ಏನು ಮಾಡ್ತಾರೆ ಅಂತ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ನಮ್ಮ ಕನ್ನಡಿಗ ಮನೋಜ್ ಭಾಂಡಗೆ ಅವರು. ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್. ರೀಸೆಂಟಾಗಿ ಆದಂಥ ಮಹಾರಾಜ ಟ್ರೋಫಿಲಂತೂ ಒಂಥರ ಬೆಂಕಿಯಾಗಿ ಬ್ಯಾಟಿಂಗ್ ಮಾಡಿದ್ರು ಇವರು ಮೈಸೂರು ವಾರಿಯರ್ಸ್ ತಂಡದ ಪರವಾಗಿ. ನೀವೆಲ್ಲ ನೋಡಿರ್ಬೋದು. ಈ ವರ್ಷ ಆರ್.ಸಿ.ಬಿಲಿ ನನ್ನ ಪ್ರಕಾರ ಚಾನ್ಸ್ ಸಿಕ್ಕಿದ್ರೆ ಸ್ಟಾರ್ಟಿಂಗ್ 11ರಲ್ಲಿ ಒಂಥರ ಬೆಂಕಿ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಬರ್ಬೋದು ಇವ್ರ ಕಡೆಯಿಂದ ಅಂತ ಅನ್ಕೊಂಡಿದ್ದೀನಿ. ಕಾದ್ ನೋಡೋಣ ಚಾನ್ಸ್ ಸಿಗುತ್ತಾ ಸಿಗಲ್ವಾ ಅಂತ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ಜಾಕೋಬ್ ಬೆಥೆಲ್ ಅವರು, ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ನು. ಇವರು ಕೂಡ ಒಂಥರ ಚಿಂದಿ ಬ್ಯಾಟ್ಸ್ಮನ್ನೇ. ಇಂಗ್ಲೆಂಡ್ ತಂಡದ ಪರವಾಗಂತೂ ರೀಸೆಂಟಾಗಿ ಸಖತ್ ಒಳ್ಳೆ ಫಾರ್ಮಲ್ ಅಂತ ಇದ್ದಾರೆ. ಈ ವರ್ಷನೂ ಕೂಡ ನಾವು ಆರ್.ಸಿ.ಬಿ ತಂಡಕ್ಕೆ ಒಂಥರ ಸ್ಟ್ರಾಂಗಾಗಿ ಕಾಣ್ಬೋದು ಇವರು, ಜಾಕಬ್ ಬೆಥೆಲ್ ಅವರು. ಕಾದ್ ನೋಡೋಣ ಯಾವ ಥರ ಕಾಣ್ತಾರೆ ಅಂತ ನೆಕ್ಸ್ಟ್ ಸೀಸನ್ನು. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ನಮ್ಮ ಕನ್ನಡಿಗ ದೇವದತ್ ಪಡಿಕಲ್ ಅವರು, ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ನು. ಇವರು ಕೂಡ ಲಾಸ್ಟ್ ಸೀಸನ್ನು ಲಕ್ನೋ ತಂಡದ ಪರವಾಗಿ ಆಡ್ತಾರೆ. ಆದರೆ ಲಾಸ್ಟ್ ಸೀಸನಲ್ಲಿ ಅಷ್ಟೊಂದೇನು ಹೇಳ್ಕೊಳ್ಳೋಂಥ ಪರ್ಫಾರ್ಮೆನ್ಸ್ ಬಂದಿಲ್ಲ ಇವ್ರ ಕಡೆಯಿಂದ. ಈ ವರ್ಷ ಅದೇನು ಮಾಡ್ತಾರೋ ಕಾದ್ ನೋಡಬೇಕು ನಮ್ಮ ಆರ್.ಸಿ.ಬಿ ತಂಡದ ಪರವಾಗಿ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ಸ್ವಸ್ತಿಕ್ ಚಿಕಾರ ಅವರು. ಇವರು ಕೂಡ ಒಂದೊಳ್ಳೆ ಬ್ಯಾಟ್ಸ್ಮನ್ನೇ. ರೀಸೆಂಟಾಗಿ ಆಗಿರುವಂಥ ಡೊಮೆಸ್ಟಿಕಲ್ಲಿ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇವ್ರ ಕಡೆಯಿಂದ. ಅದಕ್ಕೆ ಆರ್.ಸಿ.ಬಿ ಅವರು ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಕಾದ್ ನೋಡೋಣ ಯಾವ ಥರ ಒಂದು ಪರ್ಫಾರ್ಮೆನ್ಸ್ ಕೊಡ್ತಾರೆ ಚಾನ್ಸ್ ಸಿಕ್ಕಿದ್ರೆ ಅಂತ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ಲುಂಗಿ ನಿಗಿಡಿ ಅವರು, ಸೌತ್ ಆಫ್ರಿಕನ್ ಫಾಸ್ಟ್ ಬಾಲರು. ಇವರು ಕೂಡ ಒಂದು ಒಳ್ಳೆ ಬಾಲರೇನೆ. ಆದರೆ ಐ.ಪಿ.ಎಲ್ ಅಂತ ಬಂದಾಗ ಇವರೊಂದು ಪರ್ಫಾರ್ಮೆನ್ಸ್ ಅಷ್ಟೊಂದೇನಿಲ್ಲ. ಆದರೂ ಕೂಡ ಆರ್.ಸಿ.ಬಿ ಅವರನ್ನು ತಗೊಂಡಿದ್ದಾರೆ. ಕಾದ್ ನೋಡಬೇಕು ಆರ್.ಸಿ.ಬಿ ಅವ್ರನ್ನ ಪ್ಲೇಯಿಂಗ್ ಲೆವೆಲಲ್ಲಿ ಆಡ್ತಾರೋ ಅಥವಾ ಬೆಂಚಲ್ಲೇ ಕೂರಿಸ್ತಾರ ಅಂತ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದಾಗ ಅದು ಅಭಿನಂದನ್ ಸಿಂಗ್ ಅವರು, ರೈಟ್ ಹ್ಯಾಂಡ್ ಫಾಸ್ಟ್ ಬಾಲರು. ಇವರು ಕೂಡ ಒಂದು ಒಳ್ಳೆ ಬಾಲರೇನೆ. ರೀಸೆಂಟಾಗಿ ಆದ ಒಂದು UP T20 legally ಸಖತ್ತಾಗಿ ಬಾಲಿಂಗ್ ಮಾಡಿದರು. ಅದಕ್ಕೆ ಇವ್ರನ್ನ ಆರ್.ಸಿ.ಬಿ ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಒಂದು ಒಳ್ಳೆ ಗುಡ್ ಪಿಕ್ಕೆ ಇವರು ಕೂಡ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬಂದರೆ ಅದು ಮೋಹಿತ್ ರಾಥೆ ಅವರು. ಡೊಮೆಸ್ಟಿಕಲಿ ಸರ್ವಿಸಸ್ ತಂಡದ ಪರವಾಗಿ ಆಡ್ತಾರೆ. ರೈಟ್ ಹ್ಯಾಂಡೆಡ್ ಲೆಗ್ ಸ್ಪಿನ್ನರು. ಚೆನ್ನಾಗೇ ಬಾಲಿಂಗ್ ಮಾಡಿದ್ದಾರೆ ಸರ್ವಿಸಸ್ ತಂಡದ ಪರವಾಗಿ. ಅದಕ್ಕೆ ಆರ್.ಸಿ.ಬಿ ಅವರನ್ನು ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಒಂದೊಳ್ಳೆ ಸ್ಟ್ರಾಂಗ್ ಟೀಮ್ ಇದೆ ಅಂತ ಹೇಳ್ಬೋದು ನಮ್ಮ ಆರ್.ಸಿ.ಬಿ ತಂಡ 2025ಲ್ಲಿ. ಟೋಟಲ್ ಆಗಿ 22 ಪ್ಲೇಯರ್ಸ್ ಹಾಗೂ 8 ಓವರ್ಸೀಸ್ ಪ್ಲೇಯರ್ಸ್ ಇದ್ದಾರೆ. ಒಂಥರ ಸ್ಟ್ರಾಂಗಾಗಿ ಕಾಣ್ತಾ ಇದೆ ಈ ಸೀಸನ್ನಲ್ಲಿ. ಕಾದ್ ನೋಡ್ಬೇಕು ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ. ಇನ್ನು ನೆಕ್ಸ್ಟು ಆರ್.ಸಿ.ಬಿ ಟೀಮ್ನ ಸ್ಟಾರ್ಟಿಂಗ್ 11 ಅಂತ ಬಂದಾಗ ಈ ಒಂದು ಟೀಮಲ್ಲಿ ತುಂಬಾ ಕಾಂಪಿಟೇಷನ್ ಇದ್ದೇ ಇದೆ ಸ್ಟಾರ್ಟಿಂಗ್ 11ಗೆ. ಯಾರನ್ನ ಆಡಿಸ್ಬೋದು, ಯಾರನ್ನ ಕೂರಿಸ್ಬೋದು ಅಂತ. ಇದ್ರ ಬಗ್ಗೆ ನನ್ನ ಪ್ರಿಡಿಕ್ಷನ್ ಏನಪ್ಪ ಅಂತ ಹೇಳಿದ್ರೆ, ನೀವು ಇಲ್ಲಿ ನೋಡ್ತಿರ್ಬೋದು, ಟಾಪ್ ಆರ್ಡರ್ ಲಿಸ್ಟ್ ಅಂತ ಬಂದಾಗ ಇಲ್ಲಿ ಓಪನಿಂಗ್ ಆಗಿ ವಿರಾಟ್ ಕೊಹ್ಲಿ ಹಾಗೂ ಫಿಲಿಪ್ ಸಾಲ್ಟ್ ಅವ್ರು ಬರಬೇಕು. ನೆಕ್ಸ್ಟು ರಜತ್ ಪಾಟೀದಾರ್ ಅವ್ರು ಬರಬೇಕು. ಅದಾದಮೇಲೆ ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರು ಬರಬೇಕು. ನೆಕ್ಸ್ಟು ಮಿಡಲ್ ಆರ್ಡರ್ ಅಂತ ಬಂದಾಗ ಜಿತೇಶ್ ಶರ್ಮಾ ಅವ್ರು ಬರಬೇಕು. ಹಾಗೆ ಟಿಮ್ ಡೇವಿಡ್ ಅವರು, ಕೃಣಾಲ್ ಪಾಂಡ್ಯ ಅವರು ಮತ್ತು ಸ್ವಪ್ನಿಲ್ ಸಿಂಗ್ ಅವರು. ಒಂಥರ ಬ್ಯಾಲೆನ್ಸಿಂಗ್ ಆಗಿದೆ ಒಂದು ಮಿಡಲ್ ಆರ್ಡ್ರು, ನೀವು ಇಲ್ಲಿ ನೋಡ್ತಿರ್ಬೋದು. ಇನ್ನು ಲಾಸ್ಟ್ ಲೋ ಆರ್ಡರ್ ಅಂತ ಬಂದಾಗ ಭುವನೇಶ್ವರ್ ಕುಮಾರ್ ಅವರು, ಯಶ್ ದಯಾಳ್ ಅವರು ಹಾಗೂ ಜೋಶ್ ಹೇಜಲ್ವುಡ್ ಅವರು. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸುಯಶ್ ಶರ್ಮಾ ಅವ್ರು ಬರ್ಬೋದು ಅಂತ ನನ್ನ ಅನಿಸಿಕೆ. ಮತ್ತು ಇಲ್ಲಿ ಫಾರಿನ್ ಪ್ಲೇಯರ್ ಸ್ಲಾಟ್ ಅಂತ ಬಂದಾಗ ಒಂದು ಚೇಂಜ್ ಆಗ್ಬೋದು. ಅದೇನಪ್ಪ ಅಂದರೆ ಟಿಮ್ ಡೇವಿಡ್ ಅವ್ರನ್ನ ಕೂರಿಸಿ ಜಾಕಬ್ ಬೆಥೆಲ್ ಅವ್ರನ್ನ ಆಡಿಸ್ಬೋದು ಅಂತ ನನ್ನ ಅನಿಸಿಕೆ. ನೋಡ್ಬೇಕೇನಾಗುತ್ತೋ ಅಂತ. ಒಟ್ಟಿನಲ್ಲಿ ನಮ್ಮ ಆರ್.ಸಿ.ಬಿ ಟೀಮು ತುಂಬಾ ಸ್ಟ್ರಾಂಗಾಗಿ ಕಾಣ್ತಾ ಇದೆ. 2025ಗೆ ಕಪ್ ಗೆಲ್ಲುವಂಥ ಎಲ್ಲ ಒಂದು ಸಾಧ್ಯತೆಗಳಿವೆ. ಕಾದ್ ನೋಡ್ಬೇಕು ಏನಾಗುತ್ತೋ ಅಂತ. ಎಲ್ಲ ಒಂದು ಬ್ಯಾಟ್ಸ್ಮನ್ಗಳಾಗಿರ್ಬೋದು, ಬಾಲರ್ಗಳಾಗಿರ್ಬೋದು, ಸಖತ್ತೊಳ್ಳೆ ಫಾರ್ಮಲ್ಲಿ ಅಂತ ಇದ್ದೇ ಇದ್ದಾರೆ. ಏನು ಮಾಡ್ತಾರೆ ನೋಡಬೇಕು ಈ ಸೀಸನ್ನು. ಮತ್ತು ಸ್ಟಾರ್ಟಿಂಗ್ 11 ಅಂತ ಬಂದಾಗ ನಿಮ್ಮ ಅನಿಸಿಕೆ ಏನನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ಯಾವೊಂದು ಪ್ಲೇಯರ್ ಸ್ಟಾರ್ಟಿಂಗ್ 11ಲ್ಲಿ ಬರಬೇಕು ಅನ್ನೋದನ್ನ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.